ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಖಲೀಲುರ್ ರಹಮಾನ್ ಸರ್.
ಓಕೆ, ಏನು ಸರ್ ಇವತ್ತು ಶ್ರೀರಾಮ ಫೈನಾನ್ಸ್ ಹತ್ರ ಬಂದಿದ್ದೀರಾ? ತಾವು ಇಲ್ಲಿ ನೋಡ್ತಾ ಇದ್ದೀರಾ ಶ್ರೀರಾಮ ಫೈನಾನ್ಸ್, ಇದು ಏನು?
ಸರ್, ಒಂದು ಸಮಸ್ಯೆ ಬಂದ್ಬಿಟ್ಟಿತ್ತು ಇಲ್ಲಿ.
ಯಾವ ವಿಚಾರ?
ವಿಚಾರ ನಮ್ಮದು ಇನ್ಶೂರೆನ್ಸ್ದು.
ಯಾವ ಗಾಡಿದು?
TVSದು auto, passenger auto.
Okay.
Last year ಅವರು ನಮ್ಮದು ಇನ್ಶೂರೆನ್ಸ್ ಆಟೋಮೆಟಿಕ್ಲಿ ಕೊಟ್ಬಿಟ್ಟು ಅವರು.
ಲೋನಲ್ಲಿ ತೊಗೊಂಡ್ರೆ ಗಾಡಿನಾ?
ಲೋನಲ್ಲಿ ತೊಗೊಂಡಿದ್ದೀನಿ.
ಲೋನು
ಎಷ್ಟು ಗಾಡಿ ಅದು?
1,70,000 ಐತಿ ಲೋನ್ ಕೊಡ್ಸಿರೋದು.
ಗಾಡಿ ರೇಟ್ 3 ಲಕ್ಷ.
ಗಾಡಿ ರೇಟು 3 ಲಕ್ಷ.
3 ಲಕ್ಷ. ಶ್ರೀರಾಮ ಫೈನಾನ್ಸಲ್ಲಿ ಲೋನ್ ತೊಗೊಂಡಿದ್ರಿ ಗಾಡಿಗೆ.
ಲೋನ್ ತೊಗೊಂಡಿರೋದು.
ಹಾಂ, ಆಮೇಲೆ ಇನ್ಸೂರೆನ್ಸ್ ಇತ್ತಾ ಒಂದು ವರ್ಷದ್ದು?
ಒಂದು ವರ್ಷದಿಂದ ಶೋರೂಮಿಂದ ಕೊಟ್ಟಿದ್ರು.
ಒಂದು ವರ್ಷ ಶೋರೂಮಿಂದ ಕೊಟ್ಟಿದ್ದು.
ಫ್ರೀಯಾಗಿ?
ಫ್ರೀಯಾಗಿ.
ಅಲ್ಲ, ದುಡ್ಡು ಫ್ರೀ ಅಲ್ಲ, ನಿಮ್ಗೆ ಹೇಳೋದು ಆ ಥರ ಅವರು.
ಫ್ರೀ ಅಲ್ಲ, ಬಟ್ ಅವ್ರು ಹೇಳಿದ್ರು ಆ ಥರ ಅಂತ.
ಹಾಂ, ಓಕೆ, ಸರಿ.
ಬಟ್ ಎಲ್ಲ ತಗೊಂಡಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಇದ್ದಿತ್ತು. ನೆಕ್ಸ್ಟ್ ಇಯರ್ಗೆ ನಾನು ಇದು ಇನ್ಶೂರೆನ್ಸ್ ಇದು ಮಾಡಬೇಕಾಗಿ ಕೊಡಬೇಕು ನಾನು.
ಓಕೆ. ಹ್ಞೂ ಕಟ್ಟಬೇಕು ನೀವು. ಹಾಂ
ಕಟ್ಟೆಗೆ ಒಂದು ಸತಿ ನಮ್ಮ ಫ್ರೆಂಡ್ ಕಟ್ಟೆಗೆ ಹೋಗಿದ್ರು. ಅವ್ರ ಜೊತೆ ಹೋಗಿ ನಾನು, ಅವ್ರ ಕಟ್ಟೆಗೆ ಹೋಗಿದ್ರಲ್ಲ, ನಾನು ಚೆಕ್ ಮಾಡ್ತಾನ ಅಂತ ಇದು ಹೋಗಿದೆ.
ಹಾಂ. ಹ್ಞೂ ಓಕೆ. ಹಾಂ. ಹ್ಞೂ
ಆವಾಗ ಚೆಕ್ ಇದು ನಿಮ್ಮದು ಆಲ್ರೆಡಿ ಇದಾಗಿದೆ, ಅಪ್ಡೇಟ್ ಆಗಿದೆ ಅಂತ ಹೇಳಿದರು.
ಏನಾಗಿದೆ? ಲೋನ್ ಕಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು.
ಲೋನ್ ಅಪ್ಡೇಟ್ ಆಗಿದೆ,
ಇನ್ಸೂರೆನ್ಸ್ ಜೊತೆ ಲೋನು ಕಟ್ಟಿದ್ದೀರಾ?
ಇನ್ಶೂರೆನ್ಸ್ ಇದು ಅಪ್ಡೇಟ್ ಆಗಿದೆ ಅಂತ ಹೇಳಿದರು.
ಓಕೆ
ನಾನು ಯಾರು ಕಟ್ಟಿರ್ಬೋದು ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ.
ಓಕೆ.
ಆಟೋಮೆಟಿಕ್ಲಿ ನನಗೆ ಇದಾಯಿತು, ನನಗೆ ಸಡನ್ಲಿ ಶಾಕ್ ಕೊಟ್ಟಾಗೆ ಆಯಿತು.
ನಿಮ್ಮ ಇನ್ಸೂರೆನ್ಸ್ ಯಾರು ಕಟ್ಟೋರು ಅಂತ ನಿಮ್ಮ ಡೌಟು?
ನನಗೆ ಡೌಟ್ ಫಸ್ಟ್ ಪಾಯಿಂಟ್, ನನಗೆ ಐಡಿಯಾನೇ ಇರಲಿಲ್ಲ.
ಹಾಂ, ಓಕೆ.
ಆಮೇಲೆ ಈ ಫ್ರೆಂಡ್ ಇದು ಮಾಡಿದ್ರು, ಇದು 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 ಅಪ್ಡೇಟ್ ಆಗಿದೆ ಅಂತ ಹೇಳಿದ್ರಿ.
ಹಾಂ ಹಾಂ.
ಆಮೇಲೆ ನನಗೆ ನಮ್ಮ ಫ್ರೆಂಡ್ ಇದು ಮಾಡಿದ್ರು.
ಎಷ್ಟು ಅಮೌಂಟ್ ಕಟ್ಟಿದ್ರು ಅವರು ಶ್ರೀರಾಮ ಫೈನಾನ್ಸ್ ಅವರು?
ನಮ್ಮ ಮನೆಯಲ್ಲಿ
ಬಿಲ್ ಏನು ಕೊಟ್ಟೇ ಇಲ್ಲ, ನಮ್ಗೆ ಗೊತ್ತಿಲ್ಲ.
ನಿಮ್ಮ ಇನ್ಸೂರೆನ್ಸು ಗೊತ್ತೇ ಇಲ್ಲ, ಏನು ಗೊತ್ತಿಲ್ಲ ನಿಮಗೆ.
ನಮ್ಮ ಬಿಲ್ದು ಅಮೌಂಟ್ ನನಗೆ ಎಷ್ಟು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಐಡಿಯಾನೇ ಇಲ್ಲ ನನಗೆ.
ನಿಮ್ಮನ್ನು ಕೇಳೂ ಇಲ್ಲ ಅವರು, ನಿಮ್ಮನ್ನು ಕೇಳೂ ಇಲ್ಲ ಅವರು.
ಏನು ಕೇಳೂ ಇಲ್ಲ, ಇಂಟಿಮೇಟ್ ಮಾಡಿಲ್ಲ, ಮೆಸೇಜ್ ಮೂಲಕ ವಾಟ್ಸಪ್ ಮೂಲಕ ಏನು ನನಗೆ ಫೋನೇ ಮಾಡಿಲ್ಲ, ಏನು ಇದು ಗೊತ್ತೇ ಇರಲಿಲ್ಲ.
ಸರಿ.
ಆಮೇಲೆ ನಮ್ಮ ಫ್ರೆಂಡ್ಗೆ ಹೇಳಿದ್ವಿ ಈ ಥರ ಕೊಟ್ಟಿದ್ದಾರೆ ಅಂತ, ಇದು ಅಪ್ಡೇಟ್ ಆಗಿದೆ ಅಂತ ಹೇಳಿದರೆ. ಆಮೇಲೆ ಇವ್ರು ನನಗೆ ಹೇಳಿದರು, ಇಲ್ಲ ನಿನಗೆ ಮರಿ ಜಾಸ್ತಿ, ನೀನು ಎಲ್ಲ ಮರ್ತ್ಬಿಡ್ತೀಯಾ, ಏನಕ್ಕೆ ನಮ್ಮ ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಇದಕ್ಕೆ ಸೈನ್ ಮಾಡುವಾಗ ನಾನು ಮಾತಾಡಿದ್ದು ನಿಮ್ಗೆ ಗೊತ್ತಿದೆ ಅಂತ ಕೇಳಿದ್ರು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ನಿಮ್ಮದು ಇದು ಇಂಟ್ರೆಸ್ಟ್ ಜಾಸ್ತಿ ಇದೆಯಲ್ಲ, ಏನಕ್ಕೆ ಇಷ್ಟೊಂದು ಇದು ಮಾಡ್ತೀವಿ, ಸ್ವಲ್ಪ ಕಡಿಮೆ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ನನಗೆ ಸ್ವಲ್ಪ ಎಷ್ಟು ಪರ್ಸೆಂಟೇಜ್, ಎಷ್ಟು
ಎಷ್ಟಿದೆ ಇಂಟ್ರೆಸ್ಟು?
ಪರ್ಸೆಂಟ್ ಜಾಸ್ತಿ ಇತ್ತು
ಪರ್ಸೆಂಟೇಜ್ ಏನು
ಹಾಂ
ಪರ್ಸೆಂಟೇಜು.
ಪರ್ಸೆಂಟೇಜ್
ಹಾಂ ಹಾಂ.
ಅವಾಗ ನಾವು ಕೇಳಿದ್ದಕ್ಕೆ ಅವ್ರೇನಂದ್ರು, ನಿಮ್ಗೆ ಇನ್ಕ್ಲೂಡ್ ಇದರಲ್ಲಿ ಇನ್ಶೂರೆನ್ಸ್ ಬಂದ್ಬಿಡ್ತದೆ,
ಲೆಕ್ಕ ಆವಾಗ ಈ
ಹ್ಞೂ ಒಟ್ಟಲ್ಲಿ ಏನೋ ಒಂದು ಹೇಳಿ ಸಮಂಜಸ ಮಾಡ್ತಾರೆ, ಯಾಕೆ ಎಲ್ಲ ಇಂಗ್ಲೀಷಲ್ಲಿ ಇರ್ತದೆ.
ನೀವು ಇದೇ EMI ಅಂತ ಹೇಳಿದ್ರು. ಹೇಳಿದ್ರು ಮಾಡಿದ್ರು. ಅದಕ್ಕೆ ಇವ್ರೇನು ಮಾಡಿದ್ರು, ಆಯಿತು ಬಿಡು, ಆದ್ರೆ ಅವರೇ ಕಟ್ಟಿರ್ಬೇಕಂತ ಸುಮ್ಮನೆ ಆಗ್ಬಿಟ್ಟು.
ಹಾಂ ಹಾಂ, ಸರಿ.
ನಿನ್ನೆ ಇವ್ರು ಬಂದಿದ್ದಕ್ಕೆ ಇಲ್ಲಿ ಬಂದಾಗ ಆಫೀಸಲ್ಲಿ ಗೊತ್ತು 19,500 ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತ.
ನೀವು ಬ್ಯಾಲೆನ್ಸ್ ಇತ್ತಾ?
ಬ್ಯಾಲೆನ್ಸ್ ಇಲ್ಲ ಅಂತ
ಕಟ್ಟಬೇಕಾಯ್ತಾ ನೀವು?
ಏನು ಕಟ್ಟಂಗಿರ್ಲಿಲ್ಲ.
ಏನು ಕಟ್ಟಿಂಗ್ ಇಲ್ಲ, ತಿಂಗಳು ತಿಂಗಳು ಕರೆಕ್ಟಾಗಿ
ಅವ್ರು ಇನ್ಶೂರೆನ್ಸ್ ಕಟ್ಟಿದ್ದಾರಲ್ಲ, ಅದನ್ನ ರೈಸ್ ಮಾಡ್ಕೊ ಹೋಗಿರೋದು.
ಹಾಂ ಹಾಂ. ಎಷ್ಟು ಕಟ್ಟಿದ್ರಿ ಇವ್ರು ಇನ್ಸೂರೆನ್ಸು?
ಅವರು 9,500 ಕಟ್ಟಿದಾರಂತೆ.
ಇವ್ರು ಕೇಳಿದ್ರ ಅವ್ರು ಕಟ್ತೀನಿ ಅಂತ?
ಏನು ಕಟ್ಟಿಲ್ಲ, ಫೋನ್ ಮಾಡಿಲ್ಲ, ಏನು ಕೊಟ್ಟಿಲ್ಲ,
ಒಂದು ಪತ್ರ ಮಾಹಿತಿ ಕೊಟ್ರಾ?
ಏನು ಕೊಟ್ಟಿಲ್ಲ,
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಏನು ಮಾಹಿತಿ ಇಲ್ಲ. ಒಂದು ಇನ್ಶೂರೆನ್ಸ್ ಇವರು
ಇವರೇ ಕಟ್ಬಿಟ್ರು.
ಕಟ್ಬಿಟ್ರು.
ಏನಂದ್ರೆ ಕೇಳಿದ್ಕೆ?
ನಿನ್ನೆ ಕೇಳಿದ್ಕೆ ಇನ್ಶೂರೆನ್ಸ್ ನಿಮ್ದು ಬ್ಯಾಲೆನ್ಸ್ ಐತೆ ಕಟ್ಟಬೇಕು ಅಂದರು.
ನಿನ್ನೆ
ಹಾಂ.
ಯಾವ ಇನ್ಶೂರೆನ್ಸ್ ಅಂತ ಕೇಳಿದ್ಕೆ ಹೋದ ವರ್ಷದ್ದು ಅಂತ ಹೇಳಿದ್ರು.
ಹಾಂ.
ಹೋದ ವರ್ಷದ ಇನ್ಶೂರೆನ್ಸ್ ನೀವು ನಮ್ನ ಹೇಳ್ದೆ ಕೇಳ್ದೆ ಹೆಂಗೆ ಕಟ್ಟಿದ್ರಿ ಅಂತ ನಿನ್ನೆ ಕೇಳಿದ್ದು.
ಹಾಂ ಹಾಂ ಹಾಂ.
ಕೇಳಿದ್ಕೆ ನಮಗೆ ರೆಸ್ಪಾನ್ಸ್ ಏನು ಮಾಡಲಿಲ್ಲ ಅವರು.
ಹ್ಞೂ.
ಏನು ಅವರು ಆಫೀಸಲ್ಲಿ ಹುಡುಗರು ಇದ್ದಾರಲ್ಲ, ಅವ್ರು ಯಾರು ರೆಸ್ಪಾನ್ಸು ಮಾಡಲಿಲ್ಲ, ಏನು ಇದು ಮಾಡಲಿಲ್ಲ.
ಯಾರು? ಹಾಂ. ಎಲ್ಲಿದೆ ಶ್ರೀರಾಮ ಫೈನಾನ್ಸ್? ಯಾವ ಏರಿಯಾ ಇದು?
ಇದು
ಜಗಮೋಹನ್ ಪ್ಯಾಲೇಸ್
ಜಗಮಲ್ ಪಕ್ಕ. ಓಕೆ.
ಬ್ಯಾಕ್ ಸೈಡು.
ಹಾಂ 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 ಹಾಂ. ಓ, ಮೈಸೂರು ಜ್ಯುವೆಲರಿ ಪ್ಯಾಲೇಸ್ ಪಕ್ಕ ಇದೆ. ಓಕೆ. ಹಾಂ.
ಅವಾಗ ನಾವು ನಮ್ಮ ಕರ್ನಾಟಕ ಸೇನಾ ವಿನಯಣ್ಣವ್ರನ್ನ ಮಾತಾಡಿ ಈ
ಹ್ಞೂ.
ಈ ಥರ
ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅವ್ರನ್ನ ಇವತ್ತು ಬೆಳಿಗ್ಗೆ ಕರ್ಕೊಬಂದು, ಅವರು ನಮ್ಮನ್ನ ಕರ್ಕೊಬಂದು ಇವಾಗ ಇವ್ರ ಹತ್ರ ಮಾತಾಡಿದ್ವಿ, ನಮಗೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಹ್ಞೂ. ಓಕೆ. ಈಗ ಆಮೇಲೆ ಮತ್ತೆ ಎಲ್ಲೋ ಇನ್ನೊಂದು ಕಡೆ ಇನ್ಸೂರೆನ್ಸ್ ಕಟ್ಟಿದ್ರಿ ತಾವು?
ಹಾಂ, 5,000 ರೂಪಾಯಿ.
ಈಗ 5,000 ರೂಪಾಯಿ ಐದು ಔಟ್ಸೈಡ್ ಹೋಗಿ ನಾನು ಪಟೇಲ್ ಇನ್ಶೂರೆನ್ಸ್ ಹತ್ರ ಹೋಗಿ
ಪಟೇಲ್ ಇನ್ಸೂರೆನ್ಸ್
ಹಾಂ, ಫಸ್ಟ್ ಪಾರ್ಟಿ ಈಗ
ಫಸ್ಟ್ ಪಾರ್ಟಿ 5,000 ರೂಪಾಯಿ.
ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಡಿಜಿಟ್ದು ಅಂತ ಕಟ್ಕೊಂಡು ಬಂದೆ.
ಆಟೋಗೆ.
ಇವ್ರ ಹತ್ರ ಹೋಗಿ ಡಿಜಿಟ್ ಇನ್ಶೂರೆನ್ಸ್ ಕಟ್ಬಿಟ್ಟು ಬಂದೆ.
ಹಾಂ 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 ಹಾಂ. ಸರಿ.
ಆ ಇನ್ಶೂರೆನ್ಸ್ ಬರೀ 5,000 ರೂಪಾಯಿ ಕೊಟ್ಬಿಟ್ಟು ಎಲ್ಲ.
ಅದೇ ಇನ್ಸೂರೆನ್ಸ್ ಇವ್ರ ಹತ್ರ ಎಷ್ಟು?
ಅದೇ ಇನ್ಶೂರೆನ್ಸ್ 9,500.
9,500.
9,800.
ಏಕೆ ಅವ್ರಿಗೊಂದು RBI rules ಮಾಡೋರ, ಇವ್ರಿಗೊಂದು RBI rules ಮಾಡಿದಾರೆ ಹಾಗಾರೆ?
ಅದು
ಇಂಟ್ರೆಸ್ಟ್ ಸರ್ ಅದರಲ್ಲೂ.
ಹಾಂ
ಇವ್ರು ಇನ್ಸೂರೆನ್ಸ್ ಮಾಡಿಸ್ಕೊಡೋದಲ್ದಲೆ ಆ
ಹಾಂ
ಅದಕ್ಕೂ 3,000 ಇನ್ಸೂರೆನ್ಸ್ ಬಡ್ಡಿ.
ಇನ್ಸೂರೆನ್ಸ್ಗೆ ನಮಗೆ ಮಾಹಿತಿ ಕೊಟ್ಟಿರಲ್ಲ.
ಹಾಂ ಹಾಂ
ಆ ಮಾಹಿತಿ ಕೊಡ್ದಲೇ ಇವರು ಅದಕ್ಕೂ ಬಡ್ಡಿ ಹಾಕ್ತಾ ಇರ್ತಾರೆ ಶ್ರೀರಾಮ ಫೈನಾನ್ಸಲ್ಲಿ.
ಹಾಂ. ಶ್ರೀರಾಮ್ ಫೈನಾನ್ಸಲ್ಲಿ.
ಈಗ ಪಾಪ ಅವ್ರಿಗೆ ನಿನ್ನೆ ನಾನು ಫೋನ್ ಮಾಡಿದಾಗ ನಾನು ಅವ್ರಿಗೆ ಫುಲ್ ಡೀಟೇಲ್ಸ್ ತಿಳ್ಕೊಂಡೆ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಅವ್ರು ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಿಗೆ ಫೋನ್ ಮಾಡಿದ್ರು, ನನಗೂ ಫೋನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಈ ಥರ ನಮ್ಮ ಚಾಲಕರುಗಳು ಏನು ತೊಂದರೆ ಆಗ್ತಾಯಿದೆ ಅಂತ ಕೇಳಿದಾಗ ಈ ಥರ ತೊಂದರೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಹೋಗ್ಲಿ ಹೊರಗಡೆ ಮಾಡಿಸಿರೋ ಸರ್ ಇವತ್ತೊಂದು ದಿನ 4,500 5,000 ರೂಪಾಯಿ ಫಸ್ಟ್ Party insurance.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇವರು 9,500 ರೂಪಾಯಿ ಇನ್ಸೂರೆನ್ಸ್ನ ಕಟ್ಟಿ
ಏನಿಕ್ಕೆ
ಹಾಂ.
ಬಡ್ಡಿಗೆ ಬಡ್ಡಿ ಹಾಕಿ ಒಬ್ಬ ಬಡ ಚಾಲಕನ ಈಗಾಗಲೇ ರಾಜ್ಯ ಸರ್ಕಾರ
ಹ್ಞೂ ಹ್ಞೂ. ಒಂದು ಇನ್ನೊಂದು ಕೇಳಿದೆ, ಇವರು ಅದೇ 9,000 ಚಿಲ್ಲರೆನ EMI ಕಟ್ಟಬೇಕು ಅಂದ್ರಲ್ಲ, ಯಾರನ್ನ ಇನ್ಸೂರೆನ್ಸ್ನ EMI ಕಟ್ಸ್ಕೋತಾರ?
ಇಲ್ಲ.
ಇವ್ರು ಕಟ್ಟಿಸ್ಕೊತಾ ಇದ್ದಾರೆ.
ಪೂರ್ತಿ ಇವ್ರು ಕಟ್ಬಿಡ್ತಾರೆ. ಓಕೆ, ಕೇಳಿಸ್ಕೊಳ್ಳಿ, ಫಸ್ಟ್ ಇವ್ರು ಕಟ್ಬಿಡ್ತಾರೆ, ಆಮೇಲೆ ಆ ಇಂಟ್ರೆಸ್ಟ್ ಸೇರಿಸಿ ನಿಮ್ಮ ಹತ್ರ ಅವರು ಈಸ್ಕೋತಾರೆ.
ಹೌದು,
ಅದು ನಿಮ್ಗೆ ಇಂಟಿಮೇಷನ್ ಮಾಡಿಲ್ಲ, ಅರ್ಥ ಆಯ್ತಾ?
930
ತಿಂಗಳು ತಿಂಗಳಿಗೆ ಆ ಇನ್ಶೂರೆನ್ಸ್ ಕಟ್ಟಿರೋದು ಅವರು 930
ಹ್ಞೂ.
ಚಾರ್ಜು.
ಚಾರ್ಜ್ ಹಾಕಿದ್ದಾರೆ ತಿಂಗಳು ತಿಂಗಳಿಗೆ ಆ ಇನ್ಶೂರೆನ್ಸ್ಗೆ.
ಓ, ಇವ್ರು ಕಟ್ಟಿರೋದಕ್ಕೆ ಲೇಟ್ ಡ್ಯೂ ಅಂದ್ಬಿಟ್ಟು ನಿಮ್ಮನ್ನ ಕೇಳ್ದೇ ಮಾಡ್ರಕ್ಕೆ ಇವ್ರ ತಪ್ಪಿಗೆ ನಿಮಗೆ 900 ಚಿಲ್ಲರೆ ಹಾಕಿದ್ದಾರೆ.
ಹಾಂ
9 ತಿಂಗಳು ತಿಂಗಳಿಗೆ ಅದನ್ನೇ
930.
ಓಕೆ ಓಕೆ.
ಅದೆಲ್ಲ ಸೇರಿ 19,000 ರೂಪಾಯಿ ತೋರಿಸಿದ್ರು ನನಗೆ.
ಸರ್ ಇವತ್ತೊಂದು ದಿನ ಆಟೋ.
19,500 ಇತ್ತು. ಈಗ ಇನ್ಸೂರೆನ್ಸ್ ಕಟ್ಟಿದ್ರಿ, ಮತ್ತೆ ಏನು ಜೀರೋ ಏನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು?
ಈಗ
ಜೀರೋ ಎಲ್ಲ ಕ್ಲಿಯರ್ ಮಾಡಿ, ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
15 ದಿವಸ ಟೈಮ್ ತಗೊಂಡವ್ರೆ.
15 ದಿನ. ಹಾಂ ಹಾಂ ಹಾಂ.
15 ದಿವಸ, 15 ದಿವಸ ಆದ್ಮೇಲೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಔಟ್ಸೈಡಿಂದ ನೀವು ಇದು ಮಾಡ್ಕೊಂಡು ಬನ್ನಿ, ಇನ್ಶೂರೆನ್ಸ್ ಮಾಡಿಸ್ಕೊಂಡು ಬನ್ನಿ, ಕಾಪಿ ಕೊಡಿ, ಆಮೇಲೆ ನಾವು ಏನಿರೋ
ಹ್ಞೂ. ಅಲ್ಲ ರೀ, ಲೋನ್ಗೆ ನೀವು ಫೋನ್ ಮಾಡಿ ಕರ್ಸ್ಕೋತೀರಾ, ರಾಜ್ ಮರ್ಯಾದೆ ಕೊಡ್ತೀರಾ ಲೋನ್ ಕೊಡೋಕ್ಕಿಂತ ಮೊದಲು.
ಹೌದು
ಅದು ಕೊಡೋ ತನಕ.
ಇನ್ಸೂರೆನ್ಸ್ ಕೇಳಿ, ಇನ್ಸೂರೆನ್ಸ್ಗೂ ನೀವು ಹೋಗಿ ಮಾಡಿಸ್ಕೊಂಬಂದ್ರಿ, ಅದೇ ಕೆಲಸ ನಿಮ್ಮ ಸ್ಟಾಫ್ ಹೋಗಿ ಮಾಡಿಸ್ಬೋದು ತಾನೆ ಒಬ್ಬ ಗ್ರಾಹಕಗೋಸ್ಕರ, ಆಯಿತಾ?
ಹೌದು
ನೀವು ಅದೇ, ಯಾಕೆಂದರೆ ನಿಮ್ಮ ಶ್ರೀರಾಮ ಫೈನಾನ್ಸಲ್ಲಿ 10,000 10,000 ಅಂದ್ಕೊಳ್ಳಿ ಹೆಚ್ಚು ಕಮ್ಮಿ ಅಲ್ವಾ, ಡಾಕ್ಯುಮೆಂಟ್ರಿ ಚಾರ್ಜ್ ಎಲ್ಲ ಸೇರಿ.
ಹೌದು
ಬೇರೆ ಕಡೆ 4,500 5,000 ಆಯ್ತಂದರೆ ಇನ್ನು 5,000 ರೂಪಾಯಿ ನಿಮಗೆ ಬೇರೆ ರೂಲ್ ಇದೆಯಾ, RBI rule ಇದೆಯಾ, ಅಥವಾ ಇನ್ಸೂರೆನ್ಸ್ ರೂಲ್ ಇದೆಯಾ, ಇವ್ರಿಗೆ ಬೇರೆ ಶ್ರೀರಾಮ ಫೈನಾನ್ಸ್ ಬೇರೆ
ಹೌದು.
ಕೇಳೋರು ಯಾರು ಇದ್ದಾರೆ?
ರೂಲ್ ಇದೆಯಾ?
ಸರ್, ಹೇಳೋರು ಕೇಳೋರು ಯಾರು ಇದ್ರೆ ಇದು ಇದು ಮಾಡ್ಬೋದು.
ಯಾರಿದ್ದಾರೆ?
ಇಲ್ಲಾಂದರೆ ಅದು RBI ಅವರೇ ಬಂದು ಅವ್ರಿಗೆ ಡೈರೆಕ್ಟ್ ಡೈರೆಕ್ಟ್ ಕೇಳಬೇಕು.
ಸಂಬಂಧಪಟ್ಟಂಥವ್ರು ED ಇಲಾಖೆಯವ್ರು ಯಾರಿದ್ದೀರಾ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಯಾರಿದ್ದೀರಾ ನೋಡಿ, ಇಲ್ಲಿ ಶ್ರೀರಾಮ ಫೈನಾನ್ಸು ಇಲ್ಲಿದೆ, ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಈ ವಿಚಾರನ ಈ ಗ್ರಾಹಕನ ವಿಚಾರವಾಗಿ ನಾನು ಸುದ್ದಿ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಸಂಬಂಧಪಟ್ಟಂಥ ಏನು ಇಲ್ಲಿ ಮೈಸೂರು ನಗರ ಪಾಲಿಕೆ ಮತ್ತು ಏನೆಲ್ಲ ಇವ್ರ ಮಾನ್ಯತೆಗಳಿದೆ, ಜೊತೆಗೆ ಸಂಬಂಧಪಟ್ಟಂಥ ಈ ಇಲಾಖೆಯವರು ಯಾರು ಇದ್ದಾರೆ ಅಂತ ಅವ್ರಿಗೆಲ್ಲ ಮೇಲ್ ಮಾಡ್ತೀನಿ. ವೆಬ್ಸೈಟ್ ಇರುವಂಥ ಫೈನಾನ್ಷಿಯಲ್ ವೆಬ್ಸೈಟ್ಗಳು ಏನಿದೆ ಎಲ್ಲ ಕೂಡ ಕಳಿಸ್ಕೊಡ್ತೀನಿ. ಇವತ್ತು ಆಲ್ ಓವರ್ ಕರ್ನಾಟಕ ಶ್ರೀರಾಮ ಫೈನಾನ್ಸ್ ಸಮಸ್ಯೆ ಏನಿದೆ ಅಂತ ಇವ್ರ ಮೂಲಕನೇ ನಮ್ಮ ಕರ್ನಾಟಕ ಸೇನೆ ಮೂಲಕನೇ ಇವತ್ತು ಸ್ಟ್ಯಾಂಡ್ ಆಗಲಿ.
ನಮ್ಮ ಕರ್ನಾಟಕ ಸೇನೆ.
ಗ್ರಾಹಕರಿಗೆ ಹೇಳ್ದೇ ಇವ್ರು ಇನ್ಸೂರೆನ್ಸ್ ಕಟ್ತಾರೆ ಅಂತ ಅಂದರೆ ಕೊಟ್ಟವ್ರಿಗೆ ಜವಾಬ್ದಾರಿ ಯಾರು ಇವ್ರಿಗೆ? ಅಥವಾ ಇವ್ರೇನೆಲ್ಲ ಬೇರೆ ಬೇರೆ ಇನ್ಸೂರೆನ್ಸ್ಗೆ ಕಮಿಷನ್ ಏಜೆಂಟ್ಗಳ ಕೆಲಸ ಮಾಡ್ತಾ ಇದ್ದಾರಾ? ಅದು ನನಗೆ ಗೊತ್ತಿಲ್ಲ. ಏನು ಹೇಳ್ತೀರಾ ಸರ್ ತಾವು?
ಸರ್, ಇವತ್ತೊಂದು ದಿನದಲ್ಲಿ ನಮ್ಮ ಚಾಲಕರ ದುಡಿಮೆ ರಣಾದುಗಳ ಥರ ತಿಂತಿದ್ದಾರೆ ನಮ್ಮನ್ನ. ಒಂದು ಕಡೆ ಏನೂ ಇಲ್ಲ ಅಂತ ಅಂದರೆ ಯಾವ ಥರ ಆಗಿದೆ ಸರ್?
ನೋಡಿ, ಇವತ್ತು ಪಾಪ ಬೆಳಗ್ಗೆ 2:30 ಆಯಿತು, ಬೆಳಗ್ಗೆಯಿಂದ ಇವ್ರ ಜೊತೆಲಿ ಇದ್ದೀರಾ, ಮುಸ್ಲಿಂ ಬಾಂಧವ್ರ ಜೊತೆಲಿ ತಾವು ಇದ್ದೀರಾ, ನಾನು ಕೂಡ ಇದ್ದೀನಿ.
10 ಗಂಟೆಗೆ ಬಂದಿರ ಸರ್ ನಾವು. 10 ಗಂಟೆಯಿಂದ ಇಷ್ಟು ಜನದ ದುಡಿಮೆ ಇವ್ರು ಅಲ್ದಲ್ಲೇ ಎಷ್ಟೋ ಜನ ಪಾಪ ಸ್ಕೂಲ್ ಮಕ್ಕಳು ಬಿಡೋಕೆ ಹೋಗಿದ್ದಾರೆ.
ಹಾಂ ಹಾಂ
ಎಷ್ಟೋ ಜನ ಸ್ಕೂಲ್ ಮಕ್ಕಳು, ಗಾರ್ಮೆಂಟ್ಸ್ ಹೆಣ್ಮಕ್ಳನ್ನ ಬಿಡೋಕ್ಕೋಸ್ಕರ ಒಂದು 30-40 ಜನ ನಮ್ಮ ಚಾಲಕರಿದ್ರು ಇಲ್ಲಿ. ನಾವೊಬ್ಬರೇ ಅಲ್ಲ ಇಲ್ಲಿ, ಇವರೆಲ್ಲರೂ ಸ್ವಲ್ಪ ಇವರು ದುಡಿಮೆ ಬಿಟ್ಬಿಟ್ಟು ಬಂದಿದ್ದಾರೆ.
ಹೌದೌದು. ಹ್ಞೂ
ಸರಿನಾ ಸರ್? ಏನಕ್ಕೆ ಅಂತ ಗೊತ್ತಿಲ್ಲ. ಇಂಥವ್ರು ನಮ್ಮನ್ನ ಹದ್ದು ಥರ ಕಿತ್ಕೊಂಡು ತಿಂತವ್ರೆ. ಒಂದು ಕಡೆ ಫೈನಾನ್ಸು, ಒಂದು ಕಡೆ ಲೋನವರು, ಬಾಡಿಗೆ ಕಟ್ಟಬೇಕು
ಓಕೆ. ಹ್ಞೂ ಹ್ಞೂ ಅಲ್ಲ ರೀ, ಇವರೆಲ್ಲ ಪರ್ಮಿಷನ್ ಕೊಟ್ಟರೆ ಯಾವ ಮುಟ್ಟಾಳ್ರಿ?
ಸರ್. ಸರ್, ಸರ್ಕಾರ ಕೊಟ್ಟಿದೆ ಸರ್.
ಅಲ್ಲ, ಯಾವ ಜನಪ್ರತಿನಿಧಿ ಅವನೇನು ಮಣ್ಣು ತಿಂತವನ ಜನಪ್ರತಿನಿಧಿ? ಈ ಸಂಬಂಧ ಇಲ್ಲಿ ಏನು ಇವತ್ತು ಟೌನಲ್ಲಿರೋಂಥ ಮೈಸೂರು ಹೃದಯ ಭಾಗದಲ್ಲಿರೋಂಥದ್ದು ಆಯಿತಾ, ಜನಪ್ರತಿನಿಧಿಗಳೇನು ಏನು ಮಾಡ್ತಾವ್ರೆ, ಸಂಬಂಧಪಟ್ಟಿದ್ದ ಇಲಾಖೆಯವ್ರು ಏನು ಮಾಡ್ತಾವ್ರೆ, ED ಅವ್ರು ಏನು ಮಾಡ್ತಾವ್ರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಮಾಡ್ತಾವ್ರೆ?
ಸರ್, ಇವತ್ತು ಬೈಕ್ ಟ್ಯಾಕ್ಸಿ ವಿರುದ್ಧ ನಾವು ಈಗಾಗಲೇ ಮಾಡಿದಾಗಲೂ ಸಹಿತ ರಾಜ್ಯ ಸರ್ಕಾರದಿಂದ ಲಾಯರ್ ಅವ್ರನ್ನ ನೇಮಿಸೋದು.
ಓಕೆ ಓಕೆ.
ಆ ಲಾಯರ್ ಹೋದರೆ ಈ ಲಾಯರ್ ಬರಲ್ಲ, ಆಪೋಸಿಟ್ ಲಾಯರ್ ಬರಲ್ಲ. ಈ ಥರ ಏನಾಗಿದೆ ಅಂದರೆ ನಮಗೆ ನ್ಯಾಯ ಅನ್ನೋದೇ ಸಿಗ್ತಾ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ನಾವು ಒಂದು 5-10 ಜಾಸ್ತಿ ಕೇಳಿರ್ತೀವಿ ಕಸ್ಟಮರ್ ಹತ್ರ. ನಾವೇನು ಬಿಲ್ಡಿಂಗ್ ಕಟ್ಟಲ್ಲ ಸರ್, ನಮ್ಮ ಮನೆ ಬಾಡಿಗೆ ಕಟ್ಟೋಕ್ಕೂ ಆಯ್ತಾ ಇಲ್ಲ.
ಹೌದು.
ಇವತ್ತೊಂದು ದಿನದಲ್ಲಿ ಆಟೋದವರು ಕಳ್ಳರು ಸುಳ್ರು ಅಂತೆಲ್ಲ ಹೇಳ್ತಾರೆ. ದೊಡ್ಡ ದೊಡ್ಡ ಜನಗಳು ಸರ್.
ಯಾವನ್ರಿ ಹೇಳ್ದ ಅವನು? ಅವ್ನು ತಾಕತ್ತಿದ್ರೆ ಮೀಡಿಯಾದಲ್ಲಿ ಬಂದು ಹೇಳಿ ಅಂತ ಹೇಳ್ರಿ. ಎಲ್ಲೋ ನಿಂತ್ಕೊಂಡು ನಾಯಿಗೆ ಬೊಗಳ್ದಂಗೆ ಕೂತ್ಕೊಂಡು ಗಲ್ಲಿಲೆಲ್ಲ ಬೊಗಳೋದು, ತಾಕತ್ತಿದ್ರೆ ಮೀಡಿಯಾ ಮುಂದೆ ಬಂದು ಹೇಳಿ ಅಂತೇಳಿ.
ನಾವು 50 100 ಇಟ್ಕೊಂಡಿದ್ದೀವಿ ಅಂತಾರೆ, ಲಕ್ಷ ಕೋಟಿಲಿ ಸಂಪಾದನೆ ಮಾಡ್ತಾ ಇರ್ತಾರೆ. ನಮ್ಮಂಥವ್ರ ಹತ್ರ ಕಿತ್ಕೊಂಡು ನಾವು ಬೇರೆಯವ್ರ ಹತ್ರ 10-20 ಎಕ್ಸ್ಟ್ರಾಗೆ ಇತ್ತ ಬಂತೀವಿ ಕೊಟ್ಟದು ಇಂಥವ್ರಿಗೆ, ಫೈನಾನ್ಸಿಯರ್ಗಳಿಗೆ, ಇಂಥ ಫೈನಾನ್ಸ್ಗಳಿಗೆ ಮನೆ ಲೋನು, ಮಕ್ಕಳು ಭವಿಷ್ಯ. ಇವತ್ತೊಂದು ದಿನ ಒಬ್ಬ ಬಡ ಚಾಲಕ ನ್ಯಾಣ ಹಾಕೊಂಡು ಸಾಯ್ತವನೆ ಸರ್.
ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲಾಧಿಕಾರಿಗಳು ಇಂಥವ್ರ ಬಗ್ಗೆ ಸ್ಟ್ಯಾಂಡ್ ತೊಗೊಬೇಕು.
ಅಧಿಕಾರಿಗಳು ಯಾರು ಕೇಳ್ತಾರ ಸರ್? ಸರ್, ಇವತ್ತು
ನಗರ ಪಾಲಿಕೆಯವರು ಇವ್ರದ್ದೇನೇನಿದೆ ಆಯಿತಾ, ಏನೇನು ಮಾನ್ಯತೆ ಇದೆ ಅವರು ಇದನ್ನ ಬಗ್ಗೆ ಸರ್ಚ್ ಮಾಡಬೇಕು.
ಸರ್ ಕಂಪ್ನಿಗಳು ಪರವಾಗಿ ಇದ್ದಾರೆ
ಇದೊಂದೇ ಫೈನಾನ್ಸ್ ಅಲ್ಲ, ಇಡೀ ಮೈಸೂರು ಜಿಲ್ಲೆಯಲ್ಲಿರುವಂಥ ಮೈಕ್ರೋ ಫೈನಾನ್ಸ್ಗಳಾಗ್ಬೋದು ಆಯಿತಾ, ಏನು ಇವರು ಲೀಗಲ್ ಆಗಿರ್ಬೋದು, ಇರಲಿ ಸಂತೋಷ.
ಸರ್. ಇಲ್ಲ ಆಲ್ರೆಡಿ
ಬಟ್ ಇವತ್ತು ಹೊರ ರಾಜ್ಯದಿಂದ ಬಂದಂಥ ಮೈಕ್ರೋ ಫೈನಾನ್ಸ್ಗಳು, ಆಯಿತಾ, ಬ್ಯಾಂಕ್ಗಳು ಆಯಿತಾ, ಈ ಸಾಮಾನ್ಯವಾಗಿರುವಂಥ ಒಂದು ಮೂಲಭೂತ ಸೌಕರ್ಯಗಳು ಕೊಡದಿರೋಂಥ ಕೆಲವೊಂದು ಬ್ಯಾಂಕ್ಗಳು ಕೂಡ ಇದೆ.
ಸರ್, ನಮ್ಮನ್ನ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಟ್ರೆ ಸಾಕು ಸರ್. ಯಾರು ಏನೂ ಮಾಡಿದ್ರು ಪರವಾಗಿಲ್ಲ ನಮಗೆ ಚಾಲಕರಿಗೆ.
ಓಕೆ ಓಕೆ ಓಕೆ.
ನಮಗೆ ಸರ್ಕಾರಕ್ಕೆ ಸಿದ್ದರಾಮಯ್ಯನವ್ರಿಗೆ ಆಗಲಿ ಪ್ರತಿಯೊಬ್ಬ ಇಲಾಖೆ ಅಧಿಕಾರಿಗಳು ಕೇಳೋದಷ್ಟೇ, ನೀವು ನಮಗೆ ತುಪ್ಪದನ ಹಾಕ್ದಿರೋ ಪರವಾಗಿಲ್ಲ, ಡಿಪೋ ಹಾಕಿ ತಿಂದೇ ಬದುಕ್ತಾ ಇದ್ದೀವಿ, ನಮ್ಮನ್ನ ನಿಷ್ಠಾವಂತರಾಗಿ ಬದುಕಕ್ಕೆ ಬಿಡಿ. ದೊಡ್ಡ ದೊಡ್ಡ ಇಂಥ ಬೈಕ್ ಟ್ಯಾಕ್ಸಿಗಳಲ್ಲಿ ಬಂದು ನಮ್ಮ ಕಣ್ಮುಂದೆನೇ ಹತ್ತಿಸ್ಕೊಯ್ತಾರೆ. ಇವತ್ತಿನ ಲಗೇಜ್ ಹೊಡಿತಾವ್ರೆ ಸರ್, ಲಕ್ಷಾಂತರ ರೂಪಾಯಿ.
ಆ ಬೈಕ್ ಟ್ಯಾಕ್ಸಿ ಮಾಲೀಕ ಹೇಳ್ತಾನೆ, ಲೈವ್ ಆಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾನೆ.
ಏನಂತ?
ಇನ್ಮೇಲೆ ನಾರ್ಮಲ್ ಪ್ಯಾಸೆಂಜರ್ ಆಟೋದವ್ರು ಕೂಡ ಏನಪ್ಪ ಅಂದರೆ ಲಗೇಜ್ ಹೊಡಿಬೋದು ಪ್ಯಾಸೆಂಜರ್ ಆಟೋಲಿ, ಡಾಕ್ಯುಮೆಂಟ್ ನಾನು ಕೊಡ್ತೀನಿ, ಸೇಮ್ ಚಾರ್ಜು ಸೇಮ್ ಇದು, ಒಂದು ಪ್ಲ್ಯಾಟ್ಫಾರ್ಮ್ ಚಾರ್ಜ್ ಹಾಕಂಗಿಲ್ಲ ಅದಿಲ್ಲ ಅಂತ.
ಹಾಂ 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 ಯಾವನು? ಹಾಂ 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 ಓಕೆ.
ಇವರು ಒಬ್ಬರು ಮ್ಯಾನೇಜರು ದೀಪಕ್ ಅಂತ ಅಂದ್ಬಿಟ್ಟು ಮ್ಯಾನೇಜರ್ ಅಂತ ರ್ಯಾಪಿಡೋದಲ್ಲಿ ಇವ್ರು ಲೈವ್ ಆಗಿ ಇಂಟ್ರಡಕ್ಷನ್ ಕೊಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ.
ಹಾಂ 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 ಕಳಿಸಿ ನನಗೆ ಅದನ್ನು ಕಳಿಸಿ.
ಕಳಿಸ್ತದೆ,
ಅಲ್ಲ, ಹಂಗಾರೆ ಪ್ಯಾಸೆಂಜರ್ ಆಟೋಗೆ ಗೂಡ್ಸ್ ಆಟೋಗೆ ವ್ಯತ್ಯಾಸನೇ ಇಲ್ಲ ಅವ್ರು ಇವ್ರ ಪ್ರಕಾರ.
ಹಿಂಗಿದ್ದಾಗ ಇವಾಗ ಹಿಂಗೆ ಮಾಡೋ ಟೈಮಲ್ಲಿ ಆಟೋದವ್ರ ಇಷ್ಟು ದಿನ ಆಟೋದವ್ರು ಬೈಕ್ ಟ್ಯಾಕ್ಸಿ ಅವ್ರ ಜೊತೆ ಜಗಳ ಆಡಾಯ್ತು.
ನೀವೇ ಕಿತ್ತಾಡ್ಕೊಂಡು ಸಾಯಿರಿ ಅಂತ
ಹಾಂ, ಅಣ್ಣ ತಮ್ಮದಿರು ಕಚ್ಚಾಡ್ಲಿ ಅಂತ.
ಈಗ ಮಾಮೂಲಿ ಗೂಡ್ಸ್ ಆಟೋದವರು ಪ್ಯಾಸೆಂಜರ್ ಆಟೋದವ್ರು ಇವಾಗ ಜಗಳ ಆಡ್ಕೊಂಡು ಸಾಯ್ಬೇಕು.
ಹಾಂ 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 ಹಾಂ
ಇದ್ಯಾವ ನ್ಯಾಯ ಇದು?
ಸರ್. ಸರ್ಕಾರ ಇವತ್ತಿನ ದಿನದಲ್ಲಿ ಅವ್ರಿಗೆ ಗೊತ್ತಿಲ್ವಾ?
ಅಲ್ಲ, ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂತ?
ಸರ್ಕಾರ
ಇವರೇ ಸರ್ಕಾರ ಆಗ್ಬಿಟ್ಟಿದ್ದಾರೆ
ಹಾಂ,
ಸರ್ಕಾರ
ಸರ್, ಈಗ ಇವರೇ ಸರ್ಕಾರ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಫಸ್ಟು ಇವ್ರಿಗೆ ಪರ್ಮಿಷನ್ ಕೊಟ್ಟರಲ್ಲ ಕರ್ನಾಟಕ ರಾಜ್ಯದಲ್ಲಿ ಇದನ್ನು ರ್ಯಾಪಿಡೋ ಮತ್ತು ಬೇರೆ ಬೇರೆ.
ಅವರು ಎಲ್ಲರಿಗೂ ನೋಡಿದ್ದೀನಿ ಅಂತವ್ರ.
ಮಿನಿಮಮ್ ರೇಟ್ ಇರೋದು 30 ರೂಪಾಯಿ ಒಪ್ಕೋತೀವಿ ನಾವು. ಯಾವುದೇ ಪ್ರೀಪೇಡ್ ಆಗಲಿ ನಾವು ಮೀಟ್ರ್ ಆಗಲಿ ಗೌರ್ಮೆಂಟ್ ರೇಟ್ ಕೊಟ್ಟಿರೋದು 30 ರೂಪಾಯಿ.
ಓಕೆ.
40 ರೂಪಾಯಿ 45 ರೂಪಾಯಿ ಕೊಡೋ ಕ್ಯೂರ್ ಯಾರು? ಲಾಂಗ್ ಹೋದಾಗ ಅದ್ರಲ್ಲಿ ಮತ್ತೆ ಡಿಸ್ಕೌಂಟ್ ಮಾಡೋದು ಕ್ಯೂರ್ ಯಾರು? ಆ 7 ಕಿಲೋಮೀಟರ್ ಆಗೋದ್ಮೇಲೆ 15 ರೂಪಾಯಿ ಇರೋ ಕಿಲೋಮೀಟರ್ 14 ಕಿಲೋಮೀಟರ್ ಮಾಡೋ ಕ್ಯೂರ್ ಯಾರು?
ಹಾಂ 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 ಹಾಂ
ಸರ್ಕಾರ ಏನಕ್ಕೆ
10 ಕಿಲೋಮೀಟರ್ ಆಗೋದ್ಮೇಲೆ ಕಿಲೋಮೀಟರ್ಗೆ 12 ರೂಪಾಯಿ 11 ರೂಪಾಯಿ ಆಗುತ್ತೆ, ಅದನ್ನ ಮಾಡೋ ಕ್ಯೂರ್ ಯಾರು?
ಗ್ರಾಹಕರ ವೇದಿಕೆ ಏನಿದೆ ಮತ್ತೆ? ಗ್ರಾಹಕರ ವೇದಿಕೆ ಯಾಕಿದೆ?
ಸರ್? ಎಲ್ಲ ಕಣ್ಮುಚ್ಚ ಕುತ್ಕೊಬಿಡಾರೆ ಸರ್.
ಹ್ಞೂ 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 ಓಕೆ.
ಲಾಯರ್ಗಳನ್ನ ನೇಮಿಸ್ತಾರೆ ಸರ್ಕಾರದಿಂದ.
ಹ್ಞೂ ಹ್ಞೂ
ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಇವ್ರು ಹೋದಾಗ ಅವ್ರು ಬರೋಲ್ಲ, ಅವ್ರು ಹೋದಾಗ ಇವ್ರು ಬರೋಲ್ಲ. ವರ್ಷ 6 ತಿಂಗಳು ವರ್ಷ ಇನ್ನೂ ಮುಂದೂಡ್ಕೊ ಹೋಗ್ತಾನೆ ಇರ್ತಾರೆ ಹೊರತು ಬಡವರಂತೂ ನೇಣು ಹಾಕೊಂಡು ಸಾಯ್ಬೇಕಷ್ಟೆ
ಓಕೆ. ಹ್ಞೂ
ಸರಿ, ಇವಾಗ ಓಲಾ ಊಬರ್ ಹೊಡಿಲೇಬೇಡಿ ಅಂತಾರೆ, ಆಯಿತು.
ಇವತ್ತೊಂದು ದಿನ
ಹಾಗಾದ್ರೆ ಓಲಾ ಊಬರ್ ಹೊಡಿಬೇಡಿ ಅಂದರೆ ಪರ್ಮಿಷನ್ ಯಾಕೆ ಕೊಟ್ಟವ್ರೆ?
ಹ್ಞೂ ಹ್ಞೂ ಯಾಕೆ ಕೊಟ್ಟವ್ರೆ? ಸೂಟ್ ಕೇಸ್ ಬಂತ ಹಂಗಾರೆ? ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸೂಟ್ ಕೇಸ್ ಬಂದಿರ್ಬೇಕಾರೆ ಓಲಾ ಊಬರಿಂದ.
ಸರ್ ಅದು ಅವ್ರಿಗೆ ಕೇಳಬೇಕು, ಅದು ಅವ್ರಿಗೆ ಕೇಳಬೇಕು.
ಕೋವಿಡ್ ಟೈಮಲ್ಲಿ ಕೊರೋನಾ ವೈರಸ್ ಬಂತು ಅಂತ ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು, ಚೈನಾಯಿಂದ ಬಂತು ಅಂದ್ಬಿಟ್ಟು.
ಓಕೆ
ಹಾಗಾದ್ರೆ ಈಗ ನಮ್ಮ ಇಂಡಿಯಾದಲ್ಲಿ ಜನ ಹಿಂಗೆ ಆಟೋ ಡ್ರೈವರ್ ಸಾಯ್ತಾ ಇದಾರೆ, ಯಾಕೆ ಇವ್ರು ಆ್ಯಪ್ಗಳನ್ನ ಯಾಕೆ ಬ್ಯಾನ್ ಮಾಡ್ತಾ ಇಲ್ಲ ನಮಗೆ?
ಓಕೆ. ಒಂದು ಕಡೆ ಫ್ರೀ ಬಸ್ಸು, ಹಾಂ, ಇನ್ನೊಂದು ಕಡೆ ಇವ್ರ ಕಾಟಗಳು ಆಯಿತಾ, ಅದ್ರ ಜೊತೆಗೆ ಫೈನಾನ್ಸ್ ಕಂಪ್ನಿಗಳದು.
ಹೌದು ಹೌದು ಸರ್. ಸರ್
ಯಾವ ಲೇಡೀಸ್ ಇದ್ರು ಆಧಾರ ತೋರಿಸ್ಕೊಂಡು ಬಸ್ಸಲ್ಲಿ ಹತ್ಕೊಂಡು ಹೋಯ್ತಾರೆ.
ಸರ್,
ಬಸ್ಸನ್ ಬಿಡಿ
ಪ್ರತಿಯೊಂದು ಹಳ್ಳಿಲೂ ರೈತ ವಿಷ ಕುಡಿತಾ ಇದ್ದ, ಮಳೆ ಬರ್ತಿಲ್ಲ ಅಂತ. ಈಗ ಸಿಟಿಲಿ ಆಟೋ ಡ್ರೈವರ್ ವಿಷ ಕುಡಿಯೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಹೌದು.
ನೆಕ್ಸ್ಟ್ ನಮ್ಮ ಸಿಟಿಲಿ ಬರೋ ಹಣೆ ಬರೋ ಅಷ್ಟೇ. ಒಂದು ಗಾಡಿ ಮೇಂಟೈನ್ ಮಾಡೋಕ್ಕಾಗ್ದಿರಾ, ಮನೆಗೆ ನೋಡೋಕ್ಕಾಗ್ದಿರಾ, ಗಾಡಿ ಲೋನ್ ಕಟ್ಟೋಕ್ಕಾಗ್ದಿರಾ, ನೆಕ್ಸ್ಟ್ ಆಟೋ ಡ್ರೈವರ್ ವಿಷನೇ ಕುಡಿತಾನೆ.
ಅಲ್ಲ ರೇ, ಇವ್ರಿಗೆ ಹೇಳ್ದೆ ಕೇಳದೆ ಇವರೇ ಇನ್ಸೂರೆನ್ಸ್ ಕಟ್ಕೊಂಡು ಆ ಇನ್ಸೂರೆನ್ಸ್ ಕಟ್ಟಲಿಲ್ಲ ಅಂತ ಅಂದ್ಬಿಟ್ಟು ಪಾಪ ಅವ್ರಿಗೆ ಇಂಟಿಮೇಷನ್ ಕೊಡದೇನೆ ಅವ್ರಿಗೆ ಫೈನ್ ಹಾಕ್ತಾರೆ ಅಂದರೆ ಇವರೆಲ್ಲ ಮೈಕ್ರೋ ಫೈನಾನ್ಸರು ಏನು ತಿಳ್ಕೊಂಡಿದ್ದಾರೆ?
ಸರ್, ಮೊನ್ನೆ ಈಗೊಂದು ವಾರದಲ್ಲಿ ಒಬ್ಬ ಡ್ರೈವರು ಲೋನ್ ಕಟ್ಟೋಕ್ಕಾಗ್ದಲೆ ಮನೆ ಸಾಲಗಳಿಗೋಸ್ಕರ ರೈಲ್ವೆ ಟ್ರ್ಯಾಕಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಬೆಂಗಳೂರಲ್ಲಿ ಸರ್.
ಎಲ್ಲಿ? ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಯಾರು ಸರ್ ಬರೀ ಸತ್ತವ್ರು ಸಾಯ್ಲಿ, ದಿನಕ್ಕೆ ಕುಟ್ಕೋತಾ ಇರ್ತಾರೆ ಜನಗಳು, ನಮಗೇನು ಅಂತ ಜನಪ್ರತಿನಿಧಿಗಳು.
ಹ್ಞೂ ಹ್ಞೂ
ಯಾಕೆ ಸರ್ ನಾವೆಲ್ಲ ಓಟ್ ಹಾಕಿಲ್ವಾ?
ನಾವು ಜೈಕಾರನೂ ಹಾಕಕ್ಕೆ ನಾವೇ ಬೇಕು. ಈಗ ಒಬ್ಬರು ರಾಜಕಾರಣಿನ ಬೆಳೆಸೋದು ಯಾರು ಸರ್? ದೊಡ್ಡ ದೊಡ್ಡ ಕಂಪ್ನಿಯವ್ರು ಬೆಳೆಸಲ್ಲ ಸರ್.
ಹೌದು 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 ಹೌದು.
ಒಬ್ಬ ಸಾಮಾನ್ಯ ಪ್ರಜೆ ಬಂದು ಒಬ್ಬ ರಾಜಕಾರಣಿ ಯಾವ ಥರ ಅಂತ ನಮ್ಮನ್ನ ಕೇಳಿ ಅವ್ರು ಓಟ್ ಹಾಕೋದು. ಏನೇ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೂ ನಮ್ಮಂಥ ಚಾಲಕರ ಹತ್ರನೇ.
ಓಕೆ.
ಚಾಲಕರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ನಾವೇನು ನಿಮಗೆ?
ಫೈನಾನ್ಸ್ ಕಂಪ್ನಿಯವರು ಮೋಸ ಮಾಡ್ತಾರೆ, ಆಯಿತಾ?
ಹೌದು
ಎಲ್ಲ ಸಂಬಂಧಪಟ್ಟಂಥ ಸಾರಿಗೆ ಕಂಪ್ನಿಯವರು ಮೋಸ ಮಾಡ್ತಾರೆ, ಆಯಿತಾ?
ಹೌದು ಸರ್, ಹೌದು ಸರ್.
ಏನು ತಿಳ್ಕೊಂಬಿಟ್ಟಿರಿ ಇವ್ರು ಹಾಗಾದ್ರೆ?
ನೋಡಿ ಸರ್, ಅಲ್ಲಿ ನೋಡಿ sir,
ಕೊಟ್ಟಿದ್ದಾನೆ ನೋಡಿ ಸರ್, ರೈಲ್ವೆ ತಲೆ ಕೊಟ್ಟಿದ್ದಾನೆ auto driver.
Auto driver Bengaluru ತಿರೋಗಿರೋದು.
auto driver Loan ಕಟ್ಟಕ್ಕೆ ಆಗ್ದಲೆ
ಹೌದು, ಲೋನ್ ಕಟ್ಟಾಗ ಆಗ್ದಿರನೇ ಆಟೋ ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಈ ಥರ ಎಷ್ಟೋ ಬೆಳಕಿಗೆ ಬಂದಿಲ್ಲ ಸರ್. ಈ ಥರ ಎಷ್ಟೋ ಜನ ಊರು ಬಿಟ್ಬಿಟ್ಟವ್ರೆ.
ಹಾಂ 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 ಹಾಂ. ಮೈಕ್ರೋ ಫೈನಾನ್ಸ್ಗಳು ಕಾಟ ತಡಿನಾರ್ದೇನೆ, ಫೈನಾನ್ಸಿಯರ್ ಕಾಟಗಳು ತಡಿನಾರ್ದೇನೆ ಬಡ್ಡಿಗೆ ಬಡ್ಡಿ ಹಾಕಿವರು.
ಫೈನಾನ್ಸು ಒಂದ್ ಕಡೆ ಬೈಕ್ ಟ್ಯಾಕ್ಸಿ ಹಾವಳಿ ಸರ್, ಬೈಕ್ ಟ್ಯಾಕ್ಸಿ ಗೌರ್ಮೆಂಟು.
ಹಾಂ ಹಾಂ ಹಾಂ.
ನಾವು ರೈತರ ಪರ, ಬಡ ಚಾಲಕರ ಪರವ ಸರ್.